Chandan Shetty ಅವರು ಸಿನಿಮಾಗಳಲ್ಲಿ ಬ್ಯುಸಿ, ಅದು ಪ್ರತಿಯೊಬ್ಬರಿಗೂ ಸಹ ಗೊತ್ತಿರುವ ವಿಚಾರ. ಆದ್ರೆ ಇನ್ನೊಂದು ಹೊಸ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಅದುವೇ ಕ್ಯಾಂಡಿ ಕ್ರಶ್ ಎಂಬ ಒಂದು ಸಿನಿಮಾ ಗೊತ್ತಿತ್ತಲ್ವಾ, ನಿವೇದಿತಾ ಮತ್ತೆ ಚಂದನ್ ಅವರ ನಟನೆಯ ಸಿನಿಮಾ. ಆದ್ರೆ ಇದೀಗ ಒಂದು ಟೈಟಲ್ ಬದಲಾಗಿದೆಯಂತೆ. ಮುದ್ದು ರಾಕ್ಷಸಿ ಅಂತ ಒಂದು ಸಿನಿಮಾಗೆ ಹೊಸದೊಂದು ಟೈಟಲ್ ಅನ್ನ ಇಟ್ಟಿದ್ದಾರೆ. ಇನ್ಮೇಲೆ ಕ್ಯಾಂಡಿ ಕ್ರಶ್ ಅಂತ ಇರೋದಿಲ್ಲ, ಮುದ್ದು ರಾಕ್ಷಸಿ ಅಂತ ಒಂದು ಟೈಟಲ್. ಇದರಲ್ಲಿ ಬಾರ್ಬಿಡಾಲ್ ನಿವೇದಿತಾ ಜೊತೆ ರ್ಯಾಪ್ ಕಿಂಗ್ ಚಂದನ್ ಶೆಟ್ಟಿ ಅವರು ಅಭಿನಯ ಮಾಡ್ತಿದ್ದಾರೆ. ಸೊ ಒಂದು ವಿಚಾರವನ್ನ ನಿನ್ನೆ ಅಷ್ಟೇ ಶೇರ್ ಮಾಡ್ಕೋತಾರೆ. ಒಂದು ಟೈಟಲ್ ಚೇಂಜ್ ಆಗಿದೆ, ಕಾರಣಾಂತರಗಳಿಂದ ಆ ಟೈಟಲ್ ಬದಲಾಗಿದೆ. ಸೊ ಹೀಗಾಗಿ ಹೊಸ ಟೈಟಲ್ ನ ಸಹ ರಿವೀಲ್ ಮಾಡಿದ್ದಾರೆ. ತುಂಬಾ ಜನ ಇಷ್ಟಪಡ್ತಾ ಇದ್ದಾರೆ ಒಂದು ಸಿನಿಮಾದ ಟೈಟಲ್ ಅನ್ನ. ನಿವೇದಿತಾ ಮತ್ತೆ ಚಂದನ್ ಇಬ್ಬರು ಕೂಡ ವಿಚ್ಛೇದನ ಕೊಟ್ಟಿರುವಂತ ನಟ ಮತ್ತು ನಟಿ. ಆದ್ರೆ ಇದೀಗ ಸಿನಿಮಾದಲ್ಲಿ ಒಂದಾಗ್ತಾ ಇದ್ದಾರೆ. ಶೂಟಿಂಗ್ ಇನ್ನೇನು ಬಹುತೇಕ ಮುಗಿಯುವ ಹಂತಕ್ಕೆ ಬಂದಿದೆ, ಸ್ವಲ್ಪ ಶೆಡ್ಯೂಲ್ ಬಾಕಿ ಇದೆ. ಚಂದನ್ ಮತ್ತೆ ನಿವೇದಿತಾ ಅವರನ್ನ ಆನ್ ಸ್ಕ್ರೀನ್ ಕೊನೆಯ ಬಾರಿಗೆ ನೋಡ್ಕೋಬಹುದು ಅಷ್ಟೇನೆ. ಮತ್ತೊಮ್ಮೆ ಈ ಜೋಡಿ ಯಾವಾಗ್ಲೂ ಕೂಡ ನಟಿಸೋಕಂತೂ ಸಾಧ್ಯವಿಲ್ಲ, ಒಪ್ಕೊಳ್ಳೋದು ಇಲ್ಲ ಆ ಪ್ರಾಜೆಕ್ಟ್ ಅನ್ನ. ಈ ಪ್ರಾಜೆಕ್ಟ್ ಕಮಿಟ್ ಆಗಿದ್ರು, ಸೊ ಹೀಗಾಗಿ ಇದನ್ನ ಮಾಡಿ ಮುಗಿಸ್ಕೊಡ್ತಾ ಇದ್ದಾರೆ. ಸೊ ನೋಡ್ಬೇಕು, ಇನ್ನೊಂದು ಸಾಂಗ್ ಶೂಟ್ ಬಾಕಿ ಇದೆ. ಮತ್ತೆ ಚಂದನ್ ಮತ್ತೆ ನಿವೇದಿತಾ ಯಾವ ರೀತಿ ಆನ್ ಸ್ಕ್ರೀನ್ ಕಾಣಿಸ್ಕೊಂಡಿದ್ದಾರೆ, ರೊಮ್ಯಾಂಟಿಕ್ ಆಗಿ ಏನಾದ್ರು ಮೂವ್ ಮಾಡಿದ್ದಾರಾ ಏನು ಅಂತ ಕಾದು ನೋಡ್ಬೇಕಿದೆ. ಒಟ್ಟಿನಲ್ಲಿ ಒಂದು ಜೋಡಿನ ತುಂಬಾ ಜನ ಇಷ್ಟ ಪಡ್ತಾ ಇದ್ರು. ಈ ಒಂದು ಜೋಡಿ ವಿಚ್ಛೇದನ ಕೊಟ್ಟಿದ್ದಕ್ಕೆ ತುಂಬಾ ಜನ ಬೇಸರ ಕೂಡ ಪಟ್ಟಿದ್ದಾರೆ. ಚಂದನ್ ಅವರು ಸದ್ಯಕ್ಕೆ ಸಿನಿಮಾ ಆಗಿರ್ಬೋದು, ಮ್ಯೂಸಿಕ್ ಈ ಕಡೆ ಕಂಪ್ಲೀಟ್ ಬಿಸಿ ಇದ್ದಾರೆ, ಜಾಹೀರಾತಿನಲ್ಲೂ ಸಹ ಕಾಣಿಸ್ಕೊತಾರೆ. ಇನ್ನು ನಿವೇದಿತಾ ಅವರು ಕೂಡ ಅಷ್ಟೇ, ಸಾಕಷ್ಟು ಜಾಹೀರಾತುಗಳಲ್ಲಾಗಿರ್ಬೋದು, ಮತ್ತೆ ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಆಗಿದ್ದಾರೆ, ಮತ್ತೆ ಸೀರಾ ಜಾಹೀರಾತಿನಲ್ಲಿ ಕಾಣಿಸ್ಕೊತಾ ಇದ್ದಾರೆ, ಸಿನಿಮಾ ಆಗಿರ್ಬೋದು. ಸೊ ಈ ರೀತಿ ಅವರು ಕೂಡ ಕಂಪ್ಲೀಟ್ ಆಗಿ ತಮ್ಮ ಒಂದು ಲೈಫ್ ನಲ್ಲಿ ಬ್ಯುಸಿ ಆಗಿದ್ದಾರೆ. ಚಂದನ್ ಮತ್ತೆ ನಿವೇದಿತಾ ಮತ್ತೊಮ್ಮೆ ಒಂದಾಗಕ್ಕಂತೂ ಚಾನ್ಸ್ ಇಲ್ಲ, ವಿಚ್ಛೇದನ ಕೊಟ್ಟಾಗಾಯ್ತು. ನಿವೇದಿತಾ ಅವರು ಕಂಪ್ಲೀಟ್ ಆಗಿ ಅವರ ಒಂದು ಜೀವನ ನೋಡ್ಕೋತಿದ್ದಾರೆ, ಚಂದನ್ ಅವರು ಕೂಡ ಅಷ್ಟೇ. ಸಿನಿಮಾ ಅಂತ ಬಂದ್ರೆ, ನಟನೆ ಪ್ರಾಜೆಕ್ಟ್ ಅಂತ ಬಂದ್ರೆ ಅಲ್ಲಿಗೆ ಬರ್ತಾರೆ. ಶೂಟಿಂಗ್ ಸೆಟ್ ನಲ್ಲಿ ಮಾತ್ರ ಅಷ್ಟೇನೆ, ಫೋನ್ ಕಾಂಟ್ಯಾಕ್ಟ್ ಆಗ್ಲಿ ಏನು ಕೂಡ ಇರೋದಿಲ್ಲ. ಶೂಟಿಂಗ್ ಮುಗಿಸ್ಕೊಂಡು ವಾಪಸ್ ಅವ್ರ ಪಾಡಿಗೆ ಅವ್ರು ಹೊರಟು ಹೋಗ್ತಾರೆ. ಕೆಲಸ ಅಂದ್ರೆ ಕೆಲಸ ಅಷ್ಟೇನೆ. ಅದು.